Hello guys, welcome back to my YouTube channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿರೋದು ನಮ್ಮ ಚಿಕ್ಕಮ್ಮ ಅವರ ಮನೆಯಿಂದ. ಆಂಟಿ ಹಾಯ್ ಮಾಡು ನನ್ನ ಚಾನಲ್ಗೆ.
ಹಾಯ್ ಹಾಯ್.
ಹಾಂ, ಇವ್ರು ನಮ್ಮ ಚಿಕ್ಕಮ್ಮ ಗೈಸ್. ಇವರಿಂದನೂ ಎಷ್ಟೊಂದು ಥರ ವೀಡಿಯೋಸ್ ಬರುತ್ತೆ. ಏನು ವೀಡಿಯೋಸು ಅಂದರೆ ಬಟ್ಟೆ ಹೊಲಿಯೋದು, ಕ್ಲಾತ್ ಎಲ್ಲ, ಫ್ಯಾಷನ್ ಡಿಸೈನರ್. ಅಫಿಷಿಯಲಾಗಿ ಹೇಳಬೇಕು ಅಂದರೆ ಫ್ಯಾಷನ್ ಡಿಸೈನರ್ ಇವರು. ಹಾಗೆ ಇವತ್ತು ಇನ್ನೊಂದು ವ್ಲಾಗ್ ಜೊತೆ ಬಂದಿರೋದು ಯಾವುದು ಅಂದರೆ ಕುಕ್ಕಿಂಗ್ ವ್ಲಾಗು. ಏನಂದರೆ ರೆಸಿಪಿ ಆಮೇಲೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಮ್ಮ ಚಿಕ್ಕಮ್ಮರ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಣೆಲಿ ವಿಭೂತಿ ಮತ್ತು ಕುಂಕುಮ ಎಲ್ಲ ನೋಡ್ತಿದ್ರೆ ಒಂದೊಳ್ಳೆ ಭಕ್ತಿಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಅನಿಸುತ್ತೆ. ಹೌದು, ಇವತ್ತು ಶುಕ್ರವಾರ, ಹಾಗೆ ಅಮಾವಾಸ್ಯೆ ಕೂಡ ಸ್ಟಾರ್ಟ್ ಆಗುತ್ತೆ. ನಾವು ಅವಾಗ ಅಮಾವಾಸ್ಯೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತೀವಿ ಮನೇಲಿ. ಇವತ್ತು ಕೂಡ ಫ್ರೆಶ್ ಮೈಂಡಿಂದ ಪೂಜೆ ಮಾಡಿಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಆಗಿದೆ ಆಲ್ರೆಡಿ, ಆರು ಗಂಟೆ ಏನೋ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು ಗೈಸ್, ಕರು ತುಂಬ ಚೆನ್ನಾಗಿದೆ ಅಂತ. ಸೊ ಕರುನ ತೋರಿಸ್ತೀನಿ ಇವತ್ತು. ಒಪ್ಪ
ಯಾಕೆ?
ಅವರಮ್ಮ ಆಯಕ್ ಬರ್ತಿದೆ ಗೈಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ, ಇದೆ ಕರು ಕರು ಕರು. ನೋಡಿ, ನಮ್ಮ ಪಪ್ಪ. ಪಪ್ಪ ಹಾಯ್ ಮಾಡ್ಬಿಡು ಚಾನಲ್ಗೆ. ಹಾಯ್ ಹಾಯ್ ಬಾಯ್ ಎಲ್ಲ. ಇದು ಸಿಕ್ತು ಗೈಸ್. ಎಲ್ಲ ಸೋಸ್ಬಿಟ್ಟು ಇಲ್ಲಿ ನೆನಾಕಿದ್ದಾರೆ. ಸೋಸ್ಬಿಟ್ಟು ಒಂದು ಫೋಟೋ ಹೊಡ್ಕೊಂಡಿದ್ದೀನಿ, ತಮ್ನೇಲಲ್ಲಿ ಹಾಕಿರ್ತೀನಿ ನೋಡಿ. ಅಂದರೆ ಜಾಸ್ತಿ ಸಿಗಲ್ಲ ಗೈಸ್ ಇವಾಗ ಎಲ್ಲ. ಏನಂದರೆ ನೆಲದ ಮೇಲೆ ಬೆಳೆಯೋದ್ರಿಂದ ಅದು ಅದು ಅದಾಗ ಅದೇ ಬೆಳೆಯೋದು. ನಾವು ಯಾವುದೇ ರೀತಿ ಫಾರಮಿಂದ ಆಗಲಿ ತಂದಿರೋದಲ್ಲ, ಹೊಲ್ದತ್ರ ಸಿಕ್ಕಿರೋದು, ಅದು ತೊಗೊಂಡು ಬಂದಿರೋದು. ಏನಂದರೆ ಕಬ್ಬಣ ಮುಟ್ಸಿದ್ರೆ ಆ ಜಾಗದಲ್ಲಿ ಅಣಬೆ ಬೆಳೆಯಲ್ಲ. ಸೊ ಹಂಗಾಗಿ ಇವತ್ತು ಎಲ್ಲೋ ಸಿಕ್ಕಿತ್ತು ಅಂತ ನಮ್ಮ ಮಮ್ಮಿ ಎಲ್ಲ ಕಿತ್ಕೊಂಡು ಬಂದಿದ್ರು. ಅಡುಗೆ ಮಾಡಬೇಕಾದ್ರೆ ತೋರಿಸ್ತೀನಿ ಏನೇನು ಹಾಕಬೇಕು, ಹೆಂಗೆ ಮಾಡಬೇಕು ಅಂತ. ಗೈಸ್, ಅಣಬೆ ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಅಣಬೆ ತೊಳೆದ್ಬಿಟ್ಟು ಕ್ಲೀನಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಕಾಯಿ ನೀವು ಹೆಚ್ಚಾದರೂ ಹಾಕೊಳ್ಬೋದು, ಇಲ್ಲ ಈ ಥರ ಪೀಸ್ ಮಾಡಾದರೂ ಹಾಕೊಬೋದು, ಇಲ್ಲಾಂದರೆ ತುರಿದಾದರೂ ಹಾಕೊಬೋದು. ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಮಸಾಲೆ ಪುಡಿ, ಇದು ಧನಿಯಾ ಪೌಡರು, ಮನೇಲೇ ಮಾಡಿರೋದು ಧನಿಯಾ ಪೌಡರು, ಇದು ಕೊತ್ತಂಬರಿ ಸೊಪ್ಪು, ಮತ್ತು ಇದು ಖಾರ ಪುಡಿ, ಶುಂಠಿ, ಒಂದು ಒಂದೇ ಒಂದು ಸ್ಪೂನು ಕಡಲೆ ಬೇಕು, ಆಮೇಲೆ ಒಂದು ಎರಡು ಮೂರು ಲವಂಗ, ಚಕ್ಕೆ, ಕರಿಬೇವು, ಸಾಸಿವೆ, ಆಮೇಲೆ ಟೊಮೊಟೊ. ಇಷ್ಟು ಐಟಮ್ಸ್ ಬೇಕು. ಗಸಗಸೆನೂ ಹಾಕ್ತಾರೆ, ನಿಮಗೆ ಆಪ್ಷನಲ್ಲು. ರುಬ್ಕೊಳ್ಳೋದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ರುಬ್ಕೊಳ್ಳೋದಕ್ಕೆ ಏನೇನು ತೊಗೋಬೇಕು ಅಂದರೆ ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ. ಶುಂಠಿ ಬೆಳ್ಳುಳ್ಳಿ ಜಜ್ಜಿದೆ ನೋಡಿ ಗೈಸ್. ಏಂತಕ್ಕೆ ಜಜ್ಜಾಕಬೇಕು ಅಂದರೆ ಜಾರ್ದು ಬ್ಲೇಡ್ ಬೇಗ ಹೋಗ್ಬಿಡ್ತವೆ, ಅದಕ್ಕೆ ಬೇಗ ಹಿಂಗೆ ಜಜ್ಜಾಕಿದ್ರೆ ಬೇಗ ಹೋಗಲ್ಲ. ಮತ್ತು ಕಾಯಿ ತುರಿ ಸ್ವಲ್ಪ ಹಾಕಬೇಕು. ಸ್ವಲ್ಪ ಯಾಕೆ ಅಂದರೆ ಮಿಕ್ಕಿದ್ದೆಲ್ಲ ಹಂಗಂಗೆ ಹಚ್ಚಿ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಬರುತ್ತೆ ಅಂತ ಹಂಗೆ ಹಾಕ್ತೀವಿ. ಅಣಬಿಗೆ ಯಾವಾಗಲೂ ಕಾಯಿ ಇದೇ ರೀತಿ ಹಾಕಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು, ಇಲ್ಲಿದೆಯಲ್ಲ ಚಕ್ಕೆ ಲವಂಗ ಮತ್ತು ಕಡಲೆ ಕಡಲೆ ಹಾಕ್ಕೋಬೇಕು. ಸ್ವಲ್ಪ ಈರುಳ್ಳಿನೂ ಹಾಕೊಂಬಿಡಿ. ಫ್ರೈ ಮಾಡೋದಕ್ಕೂ ಸ್ವಲ್ಪ ಮಾಡಿಕೊಂಡು ಮತ್ತು ರುಬ್ಕೊಳ್ಳೋದಕ್ಕೂ ಸ್ವಲ್ಪ ಹಾಕ್ಕೋಬೇಕು. ಈಗ ಇಷ್ಟು ರುಬ್ಕೊಂಡು ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಗೈಸ್. ಇದರೊಳಗೆ ಅಣಬಿ ಮತ್ತು ಕಾಯಿ, ಧನಿಯಾ ಪೌಡರು ಮತ್ತು ಖಾರದ ಪುಡಿ ರುಬ್ಕೊಂಡಿರೋದು ಇದ್ರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಒಗ್ಗರಣೆ ಕೊಟ್ಟು ಸಾಂಬಾರು ಮಾಡಬೇಕು. ಎಣ್ಣೆ ಕಾಯಿತು. ಎಣ್ಣೆ ಕಾದಾದ್ಮೇಲೆ ಅದು ಸಾಸಿವೆ ಹಾಕಬೇಕು. ಸಾಸಿವೆ, ಕರಿಬೇವು, ಆಮೇಲೆ ಈರುಳ್ಳಿ. ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ಆವಾಗಲೇ ತೋರಿಸಿರೋದನ್ನ ಇಲ್ಲಿ ಈ ಥರ ಮಿಕ್ಸಪ್ ಮಾಡಿ ಇಟ್ಕೊಂಡಿದ್ದಾರೆ. ಇದನ್ನ ಇವಾಗ ಆ ಒಗ್ಗರಣೆಗೆ ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಒಂದು ಹತ್ತಿಲ್ಲ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರನ್ನ. ಹಾಕು. ಫೈನಲಿ ರಿಸಲ್ಟ್ ಹಿಂಗಿದೆ. ಜೊತೆಗೆ ರಾಗಿ ಮುದ್ದೆ ಒಳ್ಳೆ ಕಾಂಬಿನೇಷನ್ನು. ಟೇಸ್ಟ್ ಹೆಂಗಿದೆ ಅಂತ ತೋರಿಸ್ತಾರೆ ನೋಡಿ. ಹೆಂಗೈತೆ ಟೇಸ್ಟು?
ಸೂಪರಾಗಿದೆ.
ಚೆನ್ನಾಗಿದೆಯಾ?
ಕಾಯಿ, ಹಣ್ಣುಕಾಯಿ ಇದೆಯಲ್ಲ, ತುಂಬಾ ಟೇಸ್ಟ್ ಇದೆಯಮ್ಮ.
ಹಾಂ. ಹಾಂ. ಹಾಂ.
ಸೂಪರಾಗಿದೆ.
ನೀವು ಟ್ರೈ ಮಾಡಿ ಮನೇಲಿ, ಕಮೆಂಟ್ ಮಾಡಿ ತಿಳಿಸಿ ಹೆಂಗೆ ಬಂತು ಅಂತ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಮೃದ್ಧಿ ಯಾದವ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.